ಗುರುಕುಲ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಚಾಮುಂಡೇಶ್ವರಿ ಕಪ್ ಪಂದ್ಯಾವಳಿ ಮೈಸೂರು. ಮೈಸೂರಿನ ಇಟ್ಟಿಗೆಗೂಡು ಇದೇ ಮೊಟ್ಟಮೊದಲ ಬಾರಿಗೆ ಗುರುಕುಲ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಆಯೋಜನೆ ಮಾಡಿದ ಚಾಮುಂಡೇಶ್ವರಿ ಕಪ್ ಪಂದ್ಯಾವಳಿಯಲ್ಲಿ ಗೆದ್ದಂತಹ ಆಟಗಾರರಿಗೆ ಚಾಮುಂಡೇಶ್ವರಿ ಕಪ್ ಎಂಬ ಟ್ರೋಫಿಯನ್ನು ನೀಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ನಮ್ಮ ನಾಡಿನ ಮಹಾರಾಜರಾದ ಯದುವೀರ್ ಕೃಷ್ಣರಾಜೇಂದ್ರ ದತ್ತೋಡೆಯರ್ರವರ ಅಧ್ಯಕ್ಷತೆಯಲ್ಲಿ ರೇಣುಕಾರಾಜ್ ಬಿಜೆಪಿ ಮಹಿಳಾ ಜಿಲ್ಲಾಧ್ಯಕ್ಷರು ಹಾಗೂ ಗುರುಕುಲ ಸ್ಪೋರ್ಟ್ಸ್ ಅಕಾಡೆಮಿ ಸಂಸ್ಥೆಯ ಗೌರವ ಅಧ್ಯಕ್ಷರಾದ ಪುಟ್ಟರಾಜ್ ಹೊನ್ನಾವರರವರು, ಸಂಸ್ಥಾಪಕರಾದ ಸಂಸ್ಥೆಯ ಲತಾ ಶ್ರೀನಿವಾಸ್, ಸಮಾಜ ಸೇವಕರಾದ ಮಂಜುನಾಥ್ ಪ್ರಕಾಶ್, ಇನ್ನು ಗುರುಕುಲ ಸಂಸ್ಥೆಯ ಅಕಾಡೆಮಿಯ ಪದಾಧಿಕಾರಿಗಳು ಹಾಗೂ ನಿರೂಪಣೆ ಮಾಡಿದ ಪ್ರಿಯ ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಕಬಡ್ಡಿ ಟೂರ್ನಮೆಂಟ್ನಲ್ಲಿ ಜಯಗಳಿಸಿ ಮೊದಲನೇ ಸ್ಥಾನಗಳಿಸಿದ ಸಂಯುಕ್ತ ಮೆಟಗಳ್ಳಿ ಗುರುಕುಲ ಸ್ಪೋರ್ಟ್ಸ್ ಅಕಾಡೆಮಿಯ ಮಕ್ಕಳು ಎರಡನೇ ಸ್ಥಾನವನ್ನು ಗಳಿಸಿ ಟ್ರೋಫಿಯನ್ನು ತಮ್ಮದಾಗಿಸಿಕೊಂಡಿದ್ದರು.
ಪರಂಪರೆಗೆ, ಸಂಸ್ಕೃತಿಗೆ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ನಗರ. ಅದರಲ್ಲೂ ಎಲ್ಲ ರೀತಿಯ ಏನು ನಮ್ಮ ದೇಸಿ ಅಥವಾ ಭಾರತೀಯ ಪಾರಂಪರೆಯಿಂದ ಉದ್ಭವ ಆಗಿರ್ತಕ್ಕಂಥ ಏನೇನು ಪದ್ಧತಿಗಳಿದೆ, ಸಂಸ್ಕೃತಿ ಇದೆ, ಅದನ್ನ ಇಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರೋತ್ಸಾಹ ಕೊಡೋದು ಮತ್ತೆ ಅದರ ಸಂರಕ್ಷಣೆ ಮಾಡುವಂತ ಕೆಲಸ ಆಗತ್ತೆ ನಮ್ಮ ಮೈಸೂರಲ್ಲಿ. ದೇಸಿ ಕ್ರೀಡೆನೂ ಕೂಡ ಇದರ ಒಂದು ಬಹಳ ಮಹತ್ವಕ್ಕಂತ ಭಾಗ. ಅದಕ್ಕಾಗಿ ಇಂಥ ಒಳ್ಳೆ ದೇಸಿ ಕ್ರೀಡೆಗೆ ಒಂದು ಪ್ರೋತ್ಸಾಹ ಕೊಡೋ ನಿಟ್ಟಿನಲ್ಲಿ ತಾವೆಲ್ಲರೂ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಸಂಘಟಿಸಿದ್ದೀರ. ಮೈಸೂರಿನಲ್ಲಿ ಒಂದು ಒಳ್ಳೆ ಬೆಳವಣಿಗೆ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಹೇಳ್ತಾ, ವೇದಿಕೆಯಲ್ಲಿ ಮಾತನಾಡ್ತಾ ಸಮಯದಲ್ಲಿ ಹೇಳಿದ್ರು, ಯಾರು ಕೂಡ ನಮ್ಮ ಒಂದು ಸ್ಥಳೀಯ ಏನು ಕಬಡ್ಡಿನ ಆಟ ಆಡ್ತಾ ಇರುವಂತದ್ದು ಏನ್ ಮಕ್ಕಳಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಗುರುತಿಸ್ತಾ ಇಲ್ಲ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರಾಷ್ಟ್ರೀಯ ಮಟ್ಟದಲ್ಲೂ ಒಂದು ಏನು ನಮ್ಮ ಮೈಸೂರು ನಮ್ಮ ಆಡಳಿತ ಕಡೆ ಅಥವಾ ನಮ್ಮ ಏನು ನಮ್ಮ ಶಕ್ತಿ ಮಿತಿಯಲ್ಲಿ ನಾವು ಏನು ಮಾಡಬಹುದು, ನಾವು ಅದನ್ನ ದಯವಿಟ್ಟು ಇಲ್ಲಿ ಮುಂದೆ ನಾವು ಏನೇ ಅಂದ್ರೂ ಒಂದು ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹ ಕೊಡ್ಬೋದು ಅಂದ್ರೆ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ದಸರಾ ಸಮಯದಲ್ಲಿ ವಿಶೇಷವಾಗಿ ನಮ್ಮ ನಗರದಲ್ಲಿ ಇಂತಹ ಪಂದ್ಯಾಟಕ್ಕೆ ಒಂದು ಉತ್ತಮವಾದಂತಹ ಪ್ರೋತ್ಸಾಹ ಸಿಗತ್ತೆ ಮತ್ತು ಕೂಡ ಆ ಒಂದು ದಸರಾ ವೇದಿಕೆಯಲ್ಲಿ ತಾವು ತಮ್ಮ ಪ್ರತಿಭೆಯನ್ನು ತೋರಿಸುವಂತದ್ದು ಏನು ಅವಕಾಶ ಸಿಗತ್ತೆ, ಅದು ನಿಜವಾದಂತಹ ಒಂದು ದೊಡ್ಡ ವೇದಿಕೆ ಮತ್ತು ಅದಕ್ಕಿಂತ ದೊಡ್ಡ ಗುರುತು ಸ್ಥಳೀಯವಾಗಿ ಎಲ್ಲೂ ಇಲ್ಲ. ಸೊ ಅದಕ್ಕಾಗಿ ನಾವು ಕೂಡ ಇಲ್ಲಿ ಕಾರ್ಯಕ್ರಮದ ಸಂಘಟಕರು ಬಹುಶಃ ಒಂದು ಕಾರ್ಯಾಲಯಕ್ಕೆ ಒಂದು ಮೀಟಿಂಗ್ ಮಾಡಿ ಯಾವ ರೀತಿ ಇದಕ್ಕೆ ನಾವು ಪ್ರೋತ್ಸಾಹ ಕೊಡ್ಬೋದು ಮತ್ತೆ ದಸರಾ ಸಮಯದಲ್ಲಿ ಉತ್ತಮವಾದಂತಹ ಒಂದು ಪ್ರೋತ್ಸಾಹ ಯಾವ ರೀತಿ ಕೊಡ್ಬೋದು ಅಂತ ಅದಕ್ಕೆ ನಾವು ಚರ್ಚೆ ಮಾಡೋಣ. ಎರಡನೇದು, ಕೇಂದ್ರ ಸರ್ಕಾರದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಮಾಡ್ತಾ ಇರೋದು ಈ ದೇಸಿ ಕ್ರೀಡೆನೆ. ಖೇಲೋ ಇಂಡಿಯಾ, ಫಿಟ್ ಇಂಡಿಯಾ ಇತ್ಯಾದಿನೂ ಕೂಡ ಎಲ್ಲ ಯೋಜನೆಗಳು ಇಂಥ ದೇಸಿ ಕ್ರೀಡೆಗೆ.